ಒಂಜಿ ಮೇಟು ಲೋಕಸಭಾ ಚುನಾವಣೆದ ಫಲಿತಾಂಶದ ನಿರೀಕ್ಷೆ, ಕುತೂಹಲ. ನನೊಂಜಿ ಕಡೆಟ್ ನೈಋತ್ಯ ಪದವೀಧರರ ಕ್ಷೇತ್ರ ಬೊಕ ಶಿಕ್ಷಕರನ ಕ್ಷೇತ್ರದ ಓಟುದ ಗೌಚಿ. ಉಳ್ಳಾಲ ವ್ಯಾಪ್ತಿಡು ಬಬ್ಬುಕಟ್ಟೆ ಸರ್ಕಾರಿ ಶಾಲೆಡು ಬೊಕ ಕೊಣಾಜೆದ ವಿಶ್ವಮಂಗಳ ಶಾಲೆಡು ಈ ಪರಿಸರದ ಚುನಾವಣೆಯನ್ನು ಸೋಮವಾರ ನಡಪಾಯರು.
ದಕ್ಷಿಣ ಕನ್ನಡ ಜಿಲ್ಲೆಡು ಪದವೀಧರರ ಕ್ಷೇತ್ರಗ್ 24 ಕಡೆಟ್, ಶಿಕ್ಷಕರ ಕ್ಷೇತ್ರಗ್ 14 ಕಡೆಟ್ ಮತದಾನಗ್ ವ್ಯವಸ್ಥೆ ಮಲ್ತದೇರು. ಉಳ್ಳಾಲ ವ್ಯಾಪ್ತಿಡು ಕೊಣಾಜೆ ವಿಶ್ವಮಂಗಳ ಶಾಲೆ ಬೊಕ್ಕ ಬಬ್ಬುಕಟ್ಟೆ ಸರಕಾರಿ ಶಾಲೆಡು ಮತದಾನಗ ವ್ಯವಸ್ಥೆ ಮಲ್ತದೇರು. ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಕೊಡಗು, ಚಿಕ್ಕಮಗಳೂರು ಬೊಕ್ಕ ದಾವಣಗೆರೆ ಜಿಲ್ಲೆದ ಮೂಜಿ ತಾಲೂಕುದ ವ್ಯಾಪ್ತಿನ ಉಲಪಡೆಯಿನ ನೈರುತ್ಯ ಪದವೀಧರರ ಕ್ಷೇತ್ರ ಬೊಕ್ಕ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಈ ಸರ್ತಿ ಬಿಜೆಪಿ ಬೊಕ್ಕ ಕಾಂಗ್ರೆಸ್ ಪಕ್ಷಗ್ ಪ್ರತಿಷ್ಠಿತ ವಿಷಯ ಆತುಂಡು. ಅಂಚ ಪಂಡದು ರಡ್ಡು ಪಕ್ಷಗಳ ಬಂಡಾಯದ ತರಬೆಚ್ಚಲ ಉಂಡು. ಬಿಜೆಪಿ ಪ್ರಾಬಲ್ಯದ ಈ ಕ್ಷೇತ್ರ ಈ ಸರ್ತಿ ಜೆಡಿಎಸ್ಲ ಎನ್ಡಿಎದ ಮಿತ್ರ ಪಕ್ಷ ಆಯ್ನಿರ್ದಾತ್ರ ನನಲಾತು ಹೆಚ್ಚಿಗೆ ಬಲ ಬೈದಿಲಕ ಆತನು. ಅಂಚ ಪಂಡದು ಕಾಂಗ್ರೆಸ್ ಪಕ್ಷದಲ್ಲ ತಳಮಟ್ಟಡು ಪ್ರಚಾರ ಕಾರ್ಯ ನಡೆತದಂಡು. ಈ ಚುನಾವಣೆಯನ್ನು ಕಾಂಗ್ರೆಸ್ ಪಕ್ಷ ಗಂಭೀರವಾದ ದೇತನನ್ನು ಪಂಡದು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಮಂಜುನಾಥ್ ಭಂಡಾರಿ ತೆರಿಪಾದರು.
ಮೇಲ್ಮನೆಯ ಚುನಾವಣೆಯನ್ನು, ಶಿಕ್ಷಕರದ್ದು ಮತ್ತು ಪದವೀಧರರ ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಕಳೆದ ಸುಮಾರು ಒಂದು ತಿಂಗಳ ಕಾಲ ಎಲ್ಲ ನಮ್ಮ ಪಕ್ಷದ ನಾಯಕರುಗಳನ್ನು ನಾವು ಬ್ಲಾಕ್ ಮಟ್ಟದಿಂದ ಗ್ರಾಮೀಣ ಮಟ್ಟಕ್ಕೆ ಮತ್ತು ವಾರ್ಡ್ ಮಟ್ಟಕ್ಕೆ ಮತ್ತು ಬೂತ್ ಮಟ್ಟಕ್ಕೆ ನಾವು ಅಬ್ಸರ್ವರ್ನ ಹಾಕಿದ್ವಿ. ಬಹುಶಃ ನಮ್ಮ ನಾಯಕರುಗಳು ಪ್ರಪ್ರಥಮ ಬಾರಿಗೆ ಈ ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಅವರುಗಳು ಸಹ ಎಲ್ಲ ಮತದಾರರನ್ನು, ಅದು ಪದವೀಧರರಿರ್ಬೋದು, ಶಿಕ್ಷಕರಿರ್ಬೋದು, ಅವರನ್ನು ಭೇಟಿ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿರ್ಬೋದು ಮತ್ತು ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಶಿಕ್ಷಕರಿಗೆ, ಅತಿ ಮುಖ್ಯವಾಗಿ ಶಿಕ್ಷಕರಿಗೆ ನಾವು ಏನು ಸರ್ಕಾರದ ನಿಲುವನ್ನು ತೆಗೆದುಕೊಂಡಿದ್ದೀವಿ ಅನ್ನೋದನ್ನು ಒಂದು ಮನವರಿಕೆಯನ್ನು ಮಾಡಿದ್ದೀವಿ.
ಇದು ಬಿಜೆಪಿ ಪ್ರಾಬಲ್ಯದ ಕ್ಷೇತ್ರ. ಈ ಸರ್ತಿ ಜೆಡಿಎಸ್ಲ ಒಟ್ಟಿಗೆ ಉಂಡು. ಅಂಚಾದ ರಡ್ಡು ಕ್ಷೇತ್ರಲ್ಲ ಗೆಂದುವ ಪಣದು ಸಂಸದರು ನಳಿನ್ ಕುಮಾರ್ ಕಟೀಲ್ರ ತೆರಿಪಾದರು.
ಈ ಕ್ಷೇತ್ರ ನಮಗೆ ಶಕ್ತಿ ತುಂಬಿರ್ತಕ್ಕಂಥ ಕ್ಷೇತ್ರ. ವಿಶೇಷವಾಗಿ ಇದರಲ್ಲಿ 19,971 ಮತದಾರರು ಪದವೀಧರರ ಕ್ಷೇತ್ರದಲ್ಲಿ, 8,189 ಜನ ಶಿಕ್ಷಕರ ಕ್ಷೇತ್ರದಲ್ಲಿ ಈ ಜಿಲ್ಲೆಯಲ್ಲಿ ಮತದಾರರಿದ್ದಾರೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಮತದಾರರ ಸಂಪರ್ಕದ ಕಾರ್ಯವನ್ನು ಮುಗಿಸಿದೆ. ನಮ್ಮೆಲ್ಲ ಶಾಸಕರುಗಳು ನಿರಂತರವಾಗಿ ಮತದಾರರ ಜೊತೆ ಸಂಪರ್ಕ, ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಕೈ ಜೋಡಿಸ್ಕೊಂಡು ಮತದಾರರ ಪಟ್ಟಿಯನ್ನು ಇಟ್ಕೊಂಡು ಎಲ್ಲ ಕ್ಷೇತ್ರದಲ್ಲೂ ಅವರ ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದಾವೆ. ವಿಶೇಷವಾಗಿ ಈ ಬಾರಿ ನಾವು ಅದಕ್ಕೆ ಘಟ ಪ್ರಮುಖರನ್ನು ಜೋಡಿಸಿಕೊಂಡು ಘಟ ಪ್ರಮುಖರ ಮುಖಾಂತರವಾಗಿ ಮತದಾನ ಸಂದರ್ಭದಲ್ಲಿ ಎಲ್ಲ ಪದವೀಧರರನ್ನು ಕರ್ಕೊಂಡು ಬರಬೇಕು, ಶಿಕ್ಷಕರನ್ನು ಕರ್ಕೊಂಡು ಬರಬೇಕು ಅಂತ ಹೇಳ್ತಕ್ಕಂಥ ತಯಾರಿಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಹೆಚ್ಚು ಶಾಲಾ ಕಾಲೇಜುಗಳು ರಜೆಗಳಿರೋದ್ರಿಂದ ಅವರ ಸಂಪರ್ಕದ ಸಮಸ್ಯೆ ಇತ್ತು. ಆದರೆ ಲೋಕಸಭಾ ಚುನಾವಣೆಯ ಜೊತೆಯಲ್ಲಿ ಈ ಕಾರ್ಯವನ್ನು ನಮ್ಮ ಕಾರ್ಯಕರ್ತರು, ಶಾಸಕರುಗಳು, ನಮ್ಮೆಲ್ಲ ಪದಾಧಿಕಾರಿಗಳು ಮಾಡಿದ್ದಾರೆ.
ಉಳ್ಳಾಲ ವ್ಯಾಪ್ತಿದ ಬಬ್ಬುಕಟ್ಟೆ ಸರಕಾರಿ ಪ್ರೌಢಶಾಲೆ ಬೊಕ್ಕ ಕೊಣಾಜೆ ವಿಶ್ವಮಂಗಲ ಶಾಲೆಡ್ಲ ಬಿಜೆಪಿ ಬೊಕ್ಕ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಅಕೇರ್ದ ಕ್ಷಣಟ್ಲ ಮತದಾರ ಬಂಧುಲೇನು ಓಲೈಸಾವಂದಿತ್ತೇರು. ಕಾಂಗ್ರೆಸ್ ಪ್ರಮುಖರು ಶ್ರೀಮತಿ ಮಮತಾ ಗಟ್ಟಿ, ಚಂದ್ರಹಾಸ್ ಕರ್ಕೇರ, ಪ್ರಕಾಶ್ ಡಿಸೋಜಾ, ಶಾಲಟ್ ಪಿಂಟೋ, ವಿಲ್ಫ್ರೆಡ್ ಡಿಸೋಜಾ, ನಾಸೀರ್ ನಡುಪದವ್, ಹೈದರ್ ಕೈರಂಗಳ ಚುನಾವಣೆದ ಬಗೆಟ್ ತಂಕ್ಲೆನ ಅಭಿಪ್ರಾಯ ತಿಳಿಪಾಯರು.
ಶಿಕ್ಷಕರ ಹಾಗೂ ಪದವೀಧರ ಚುನಾವಣೆ ನಡೀತಾ ಉಂಟು. ಇದಕ್ಕೆ ಎಲ್ಲರೂ ಅತ್ಯಂತ ಹುರುಪಿನಿಂದ ಇವತ್ತು ಬೆಳಗ್ಗಿಂದ ವೋಟ್ ಮಾಡ್ತಾ ಇದ್ದಾರೆ. ಸುಮಾರು ಈಗಾಗಲೇ ಒಂದು 300 ತನಕ ಪದವೀಧರ ವೋಟು ಆಗಿದೆ, ಫಾಲೋ ಆಗಿದೆ. ಭಾರಿ ಉತ್ಸುಕತೆಯಿಂದ ಎಲ್ಲರೂ ವೋಟ್ ಮಾಡ್ತಾ ಇದ್ದಾರೆ.
ಕರ್ನಾಟಕ ವಿಧಾನ ಪರಿಷತ್ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆ ಪ್ರಯುಕ್ತ ನಮ್ಮ ಪಕ್ಷದ ಕಾರ್ಯಕರ್ತರು ಬೆಳಿಗ್ಗೆ 7:30ಗೆ ಬಂದು ಇಲ್ಲಿ ಪ್ರತಿಯೊಂದು ಮತದಾರ ಬಾಂಧವರಿಗೆ ಅವರ ಚುನಾವಣೆಯ ಬಗ್ಗೆ ನಾವು ಮನವರಿಕೆ ಮಾಡಿ ನಮ್ಮ ಕ್ಷೇತ್ರದ ಆಯನೂರ್ ಮಂಜುನಾಥ್ ಪದವೀಧರ ಕ್ಷೇತ್ರ ಮತ್ತು ಕೆ ಕೆ ಮಂಜುನಾಥ್ ಶಿಕ್ಷಕರ ಪದವೀಧರ ಶಿಕ್ಷಕರ ಕ್ಷೇತ್ರದಿಂದ ಹಾಗೂ ಪ್ರತಿಯೊಬ್ಬರು ಕೂಡ ಬಂದು ಇವತ್ತು ನಮ್ಮ ಪಕ್ಷದ MLC ಆದ ಮಂಜುನಾಥ್ ಭಂಡಾರಿಯವರು ಬಂದು ವಿಸಿಟ್ ಕೊಟ್ಟು ಹೋದರು. ನಮ್ಮ ಬ್ಲಾಕಿನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿಪಳ್ಳಿಯವರು ಬಂದರು. ಪ್ರತಿಯೊಂದು ಪಕ್ಷದ ಲೀಡರ್ನವರು ಬಂದು ನಮ್ಮ ಈ ಮತಗಟ್ಟೆಯಲ್ಲಿ ಬಂದು ಪರಿಶೀಲನೆ ಮಾಡಿ ಎಲ್ಲ ಮತದಾರ ಬಾಂಧವರಿಗೆ ನಮ್ಮ ಈ ಎರಡು ಕ್ಯಾಂಡಿಡೇಟ್ಗಳಿಗೂ ಸಹ ಮತವನ್ನು ಯಾಚಿಸುತ್ತಾ ಶುಭ ಕೋರುತ್ತಾ ನಮ್ಮ ಅತ್ಯಂತ ಹೆಚ್ಚಿನ ಮತ ಗಳಿಸಿ ಚುನಾವಣೆಯಲ್ಲಿ ಯಶಸ್ವಿ ಆಗಲಿ ಅಂತ ನಾನು ಶುಭ ಹಾರೈಸುತ್ತೇನೆ. ಹಾಗೂ ಎಲ್ಲ ಮತದಾರ ಕ್ಷೇತ್ರದ ಮತದಾರ ಬಾಂಧವರಿಗೂ ಕೂಡ ಶುಭ ಹಾರೈಸ್ತೇನೆ. ತನ್ನ ಕೆಲಸದಲ್ಲಿ ಶಾಲೆಯ ಶಿಕ್ಷಕರ ಟೈಮಲ್ಲಿ ಕೂಡ ಬಂದು ಬಂದು ಓಟ್ ಹಾಕಿಕೊಂಡು ಹೋಗಿದ್ದಾರೆ. ಹಾಗೂ ಪದವೀಧರ ಕ್ಷೇತ್ರದಲ್ಲಿ ಕೂಡ ಕೆಲವೊಂದು ಆಫೀಸಲ್ಲಿ ಅವರಿಗೆ ತುಂಬ ಕಿರುಕುಳ ಇರ್ತದೆ. ಆದರೂ ಕೂಡ ಆ ಕಿರುಕುಳ ಬದಿಗಿಟ್ಟು ಇಲ್ಲಿ ಬಂದು ಓಟ್ ಹಾಕಿಕೊಂಡು ಅವರ ತಕ್ಕ ಸಮಯದಲ್ಲಿ ಓಟ್ ಹಾಕಿಕೊಂಡು ಅವರ ಪದವೀಧರ ಕ್ಷೇತ್ರ ಮತ್ತು
ಕರ್ನಾಟಕ ವಿಧಾನ ಪರಿಷತ್ತಿನ ಚುನಾವಣೆ ನಮ್ಮ ಭಾಗಕ್ಕೆ ನೈಋತ್ಯ ಪದವೀಧರ ಕ್ಷೇತ್ರ ಹಾಗೂ ನೈಋತ್ಯ ಶಿಕ್ಷಕರ ಕ್ಷೇತ್ರ, ಈ ಎರಡೂ ಕ್ಷೇತ್ರಕ್ಕೆ ಇಂದು ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ.
ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾದ ಅಯ್ಯನೂರು ಮಂಜುನಾಥ್ ಅವರು ಪದವೀಧರ ಕ್ಷೇತ್ರಕ್ಕೂ, ಡಾಕ್ಟರ್ ಕೆ ಕೆ ಮಂಜುನಾಥ್ ಅವರು ಇವರು ಶಿಕ್ಷಕರ ಕ್ಷೇತ್ರಕ್ಕೆ ಅವರು ಅಭ್ಯರ್ಥಿಯಾಗಿ ಇವತ್ತು ನಿಂತಿದ್ದಾರೆ. ಇಬ್ಬರು ಕೂಡ ಒಳ್ಳೆಯ ಅಭ್ಯರ್ಥಿಗಳು, ಜನರಿಗೆ ಪದವೀಧರರಿಗೆ ಸ್ಪಂದಿಸುವಂಥ ಅಯ್ಯನೂರು ಮಂಜುನಾಥ್ ಅವರು ಕಾರ್ಮಿಕ ಸಂಘಟನೆಯಲ್ಲಿ ಗುರುತಿಸಿಕೊಂಡವರು, ಭಾಳಷ್ಟು ವರ್ಷಗಳಿಂದ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಜನಸೇವೆಯನ್ನು ಮಾಡ್ತಾ ಬಂದಿರುವವರು. ಅದೇ ರೀತಿ ಡಾಕ್ಟರ್ ಕೆ ಕೆ ಮಂಜುನಾಥ್ ಅವರು ಒಬ್ಬರು ಶಿಕ್ಷಕರಾಗಿ ಮಂಗಳೂರಲ್ಲಿ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಶಿಕ್ಷಕರ ಸಮಸ್ಯೆಗಳಿಗೆ ಸೂಕ್ತವಾಗಿ ಸ್ಪಂದಿಸುವಂಥ ಡಾಕ್ಟರ್ ಕೆ ಕೆ ಮಂಜುನಾಥ್ ಮತ್ತು ಐನೂರು ಮಂಜುನಾಥ್ ಈ ಇಬ್ಬರನ್ನು ನಾವು ಗೆಲ್ಲಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಖಂಡಿತವಾಗಿಯೂ ನಮಗೆ ವಿಶ್ವಾಸ ಉಂಟು. ಈ ಇಬ್ಬರೂ ಅಭ್ಯರ್ಥಿಗಳು ಇಂದು ಅತ್ಯಧಿಕ ಮತಗಳಿಂದ ಜಯಿಸಿ ಈ ಭಾಗದಲ್ಲಿ ಅವರು ಚುನಾಯಿತರಾಗಿ ಬರ್ತಾರೆಂಬ ವಿಶ್ವಾಸದೊಂದಿಗೆ ನಾವಿವತ್ತು ಎಲ್ಲರೂ ಇವತ್ತು ಸೇರಿ ಅವರಿಗೋಸ್ಕರ, ಅವರ ಜಯಕ್ಕೋಸ್ಕರ ನಾವಿವತ್ತು ಕೆಲಸ ಮಾಡ್ತಾ ಇದ್ದೇವೆ. ಅದೇ ರೀತಿ ನಾನು as a graduate, law graduate, ನನ್ನ ಮತವನ್ನು ಕೂಡ ನಾನು ಇವತ್ತು ಚಲಾಯಿಸಿದ್ದೇನೆ.
ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ 2024 ನೈಋತ್ಯ ಶಿಕ್ಷಕರ ಕ್ಷೇತ್ರ ಹಾಗೂ ಪದವೀಧರರ ಕ್ಷೇತ್ರ ಈ ಚುನಾವಣೆ ಇವತ್ತು ನಡೀತಾ ಇದೆ. ಯಶಸ್ಸಿನಿಂದ ಈಗಾಗಲೇ ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 62% ಮತದಾನ ಈಗಾಗಲೇ 1 ಗಂಟೆ ಹೊತ್ತಿಗೆ ಆಗಿದೆ. ಈ ಸಂದರ್ಭದಲ್ಲಿ ಇವತ್ತು ನಮಗೆ ವಿಶ್ವಾಸ ಇದೆ, ನಮ್ಮ ಇಬ್ಬರು ಅಭ್ಯರ್ಥಿಗಳು, ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಕೆ ಕೆ ಮಂಜುನಾಥ್ರವರು ಹಾಗೆ ನಮ್ಮ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ಆಯನೂರು ಮಂಜುನಾಥ್ರವರು, ಇಬ್ಬರಿಗೂ ಕೂಡ ಅತ್ಯುತ್ತಮವಾದಂಥ ಅಭಿಪ್ರಾಯಗಳು ಇವತ್ತು ನಮಗೆ ಮತಕೇಂದ್ರದಲ್ಲಿ ನೋಡುವಾಗ ಗೊತ್ತಾಗ್ತಾ ಇದೆ. ಇವತ್ತು ಸರ್ಕಾರ ನಮ್ಮದಿದೆ, ಹಾಗಾಗಿ ಇಷ್ಟು ಸಮಯದಲ್ಲಿ ಕೂಡ ಈ ಒಂದು ಎರಡೂ ಕ್ಷೇತ್ರಗಳು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಕೈಯಲ್ಲಿ ಇರಲಿಲ್ಲ. ಆದರೆ ಈ ಬಾರಿ ನಮ್ಮ ಸರ್ಕಾರ ಇರುವ ಕಾರಣ ಇವತ್ತು ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಇವರಿಗೆ, ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯವರಿಗೆ ಹಾಗೆ ಟೀಚರ್ಸ್ಗಳಿಗೆ ಇವತ್ತು ನಮಗೆ ನಮ್ಮಿಂದ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಏನಿದೆ ಅದನ್ನು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಸರಿ ಎಲ್ಲ ಅವರ ಭರವಸೆಗಳನ್ನು ಈಡೇರಿಸ್ತೇನೆ ಅಂತ ಕೂಡ ಹೇಳಿದ್ದಾರೆ. ಆ ನೆಲೆಯಲ್ಲಿ ಈಗಾಗಲೇ ಡಿಗ್ರಿ ಕಲಿತಂಥ ಮಕ್ಕಳು ಕೂಡ ಯಾರು ನಿರುದ್ಯೋಗಿಗಳಿದ್ದಾರ ಅವರಿಗೆ ಈಗಾಗಲೇ ನಮ್ಮ 3,000 ರೂಪಾಯಿ ಸರ್ಕಾರದಿಂದ ಬರ್ತಾ ಇದೆ. ಇವೆಲ್ಲವನ್ನು ಕೂಡ ಮನಗಂಡು ಇವತ್ತು ಮಹಿಳಾ ಪರವಾದಂಥ ಸರ್ಕಾರದ ಪಂಚ ಗ್ಯಾರಂಟಿ ಕಾರ್ಯಕ್ರಮಗಳು ಇವತ್ತು ಯಾರಿಗೂ ಕೂಡ ಭೇದ ಭಾವವನ್ನು ಮಾಡದೆ ಈ 5 ಯೋಜನೆಗಳು ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಶಿಕ್ಷಕರಿಗೆ, ಗ್ರಾಜ್ಯುಯೇಟ್ ಕಾನ್ಫರೆನ್ಸಿಯವರಿಗೆ, ಪ್ರತಿಯೊಬ್ಬ ಮತದಾರರಿಗೂ ಕೂಡ ಇವತ್ತು ಅದರ ಫಲಾನುಭವಿಗಳಾಗಿದ್ದಾರೆ. ಹಾಗಾಗಿ ಸರ್ಕಾರ ನಮ್ಮದು ಇರುವಾಗ ಖಂಡಿತವಾಗಿ ಕೂಡ ಈ ಸರಿ ನಮ್ಮ ಎರಡೂ ಕ್ಷೇತ್ರದ ಗೆಲುವು ಖಚಿತ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಹಾಗಾಗಿ ನಮ್ಮ ಪದವೀಧರ ಕ್ಷೇತ್ರದಲ್ಲಿ ಈ ಒಂದು ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ 547 ಮತಗಳು, ಶಿಕ್ಷಕರ ಕ್ಷೇತ್ರದಲ್ಲಿ 234 ಮತಗಳು ಒಟ್ಟಿಗೆ ಇದೆ. ಇದರಲ್ಲಿ ಈಗಾಗಲೇ 65% ಮತ ಈ ಹೊತ್ತಿಗೆ ಚಲಾವಣೆ ಆಗಿದೆ. ಹಾಗಾಗಿ ಬಹಳಷ್ಟೊಂದು ಅತ್ಯುತ್ತಮ ರೀತಿಯಲ್ಲಿ ಇವತ್ತು ಮತ ಎಣಿಕೆ ಕೇಂದ್ರಕ್ಕೆ ನಮ್ಮ ಮತದಾರರುಗಳು ಬಂದು ಹೋಗ್ತಾ ಇದ್ದಾರೆ. ಅವೆಲ್ಲವನ್ನು ಕೂಡ ನಮಗೆ ನೋಡುವಾಗ ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವು ಖಚಿತ ಅನ್ನೋದನ್ನು ನಾವು ಇವತ್ತು ಹೇಳಲಿಕ್ಕೆ ಬಯಸ್ತೇವೆ.
ಇವತ್ತು ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಶಿಕ್ಷಕರ ಮತ್ತು ಪದವೀಧರರ ಚುನಾವಣೆ, ಈ ಎರಡು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಇಬ್ಬರು ಬಲಿಷ್ಠ ವಿದ್ಯಾವಂತ ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸಿದ್ದೇವೆ. ಶಿಕ್ಷಕನ ಕ್ಷೇತ್ರದಲ್ಲಿ ಬಹಳಷ್ಟು ಸಮಸ್ಯೆಗಳಿವೆ ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ಶಾಲಾ ಕಾಲೇಜುಗಳಿಗೆ ಹೋದಾಗ ತಿಳಿಸಿರ್ತಾರೆ. ಆ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಏನು ನಿಮ್ಮ ಸಮಸ್ಯೆ ಇದೆ ಅದನ್ನು ನಮ್ಮ ಸರ್ಕಾರ ಬಗೆಹರಿಸ್ತದೆ ಅಂತಕ್ಕಂಥ ಮಾತನ್ನು ಕೂಡ ಅಧ್ಯಾಪಕರುಗಳಿಗೆ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವರ ಅಧ್ಯಾಪಕರು ಕೂಡ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ 4 ವರ್ಷ ಕಾಂಗ್ರೆಸ್ ಪಕ್ಷದ ಆಡಳಿತ ಕರ್ನಾಟಕ ರಾಜ್ಯದಲ್ಲಿದೆ. ಅಧ್ಯಾಪಕರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಅವಕಾಶ, ಜವಾಬ್ದಾರಿ ಕೂಡ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಇಬ್ಬರು ಅಭ್ಯರ್ಥಿಗಳು, ಕೆ ಕೆ ಮಂಜುನಾಥರು ಅವರು ಕಳೆದ ಬಾರಿ ಕೂಡ ಈ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಿದರು. ಮತ್ತೊಬ್ಬರು ಪದವೀಧರ ಕ್ಷೇತ್ರದಲ್ಲಿ ಆಯನೂರು ಮಂಜುನಾಥರವರು, ಅವರು ಕೂಡ ರಾಜ್ಯಸಭಾ ಸದಸ್ಯರಾಗಿ, ಲೋಕಸಭಾ ಸದಸ್ಯರಾಗಿ, ಆಮೇಲೆ ನಮ್ಮ ವಿಧಾನಸಭಾ ಸದಸ್ಯರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ ಸುಮಾರು 45 ವರ್ಷಗಳಿಂದ ನಿರಂತರವಾಗಿ ಬೇರೆ ಬೇರೆ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಜನಸಂಪರ್ಕವನ್ನು ಮಾಡಿಕೊಂಡವರು ಮತ್ತು ಒಬ್ಬ ಹುಟ್ಟು ಹೋರಾಟಗಾರ ಕೂಡ, ಎಲ್ಲ ರಂಗಗಳಲ್ಲಿ ಕೂಡ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ ಹೋರಾಟ ಮಾಡಿದಂಥ ವ್ಯಕ್ತಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ವಿಧಾನಸಭೆಯಲ್ಲಿ ಅಥವಾ ವಿಧಾನ ಪರಿಷತ್ತಿನಲ್ಲಿ ಈ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಎಲ್ಲ ಅನುಭವಗಳು ಅವರಿಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ವಿಶ್ವಮಂಗಳ ಇಲ್ಲಿ ಆಗ್ತಕ್ಕಂಥ ಚುನಾವಣೆ ಏನಿದೆ, ಈ ಚುನಾವಣೆ ಈಗಾಗಲೇ ಸುಮಾರು 62% ಮತ ಚಲಾವಣೆಯಾಗಿದೆ. ಹೆಚ್ಚಿನ ಅಂಶ ನಾವು ಒಂದು 90ರ ಗಡಿ ದಾಟುವಂಥ ಒಂದು ಯೋಚನೆಯನ್ನು ಕೂಡ ಇಟ್ಕೊಂಡಿದ್ದೇವೆ. ಆ ಪ್ರಯತ್ನವನ್ನು ಕೂಡ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟು ಮಾಡಿಕೊಂಡು ಒಟ್ಟಾಗಿದ್ದುಕೊಂಡು ಇವತ್ತು ಈ ಒಂದು ಅಭ್ಯರ್ಥಿ, ಎರಡು ಕಾಂಗ್ರೆಸ್ ಪಕ್ಷದ ಎರಡು ಅಭ್ಯರ್ಥಿಗಳನ್ನು ಗೆಲ್ಲಿಸುವುದರ ಮೂಲಕ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆಗೆ ಸ್ಪಂದಿಸಲಿಕ್ಕೆ ನಾವೆಲ್ಲರೂ ಕೂಡ ಜವಾಬ್ದಾರರಾಗ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನೈರುತ್ಯ ಪದವೀಧರ ಕ್ಷೇತ್ರ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಎಲ್ಲ ವಿದ್ಯಾವಂತರು, ಪದವೀಧರರು ಮತ್ತು ಶಿಕ್ಷಕರು ಕಾಂಗ್ರೆಸ್ ಪರದ ಪಕ್ಷದ ಪರವಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು 10 ವರ್ಷದಲ್ಲಿ ಕೇಂದ್ರ ಸರ್ಕಾರ ಪದವಿ ಮಾಡಿ ಇರತಕ್ಕಂಥವರಿಗೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮತ್ತೆ ರಾಜ್ಯ ಸರ್ಕಾರದ ಹಲವಾರು ಕಾರ್ಯಕ್ರಮಗಳು, ಅದೇ ರೀತಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದರೆ ಒಂದು ಶಿಕ್ಷಣದ ಹಬ್ಬು. ಯಾಕಂತ ಹೇಳಿದ್ರೆ ಹಲವಾರು ಏಷ್ಯಾದಲ್ಲಿ ಇಲ್ಲದೇ ಇರತಕ್ಕಂಥ 3-4 ಮೆಡಿಕಲ್ ಕಾಲೇಜುಗಳು, ಹಲವಾರು ಇಂಜಿನಿಯರಿಂಗ್ ಕಾಲೇಜುಗಳು, ಹಲವಾರು ಪದವಿ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು ಇರತಕ್ಕಂಥ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಶಿಕ್ಷಕರು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ಅಭಿವೃದ್ಧಿಯ ಪರವಾಗಿರತಕ್ಕಂಥ ಶಿಕ್ಷಕರು ಮತ್ತು ಪದವೀಧರರು ಇವತ್ತು ಉದ್ಯೋಗ ಸೃಷ್ಟಿಯಾಗಬೇಕು ಮತ್ತು ಜನಸಾಮಾನ್ಯರಿಗೆ ತನ್ನ ಹುಟ್ಟೂರಲ್ಲೇ ಉದ್ಯೋಗ ಸಿಗಬೇಕೆಂಬ ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಇಬ್ಬರು ಅಭ್ಯರ್ಥಿಗಳನ್ನು ಬೆಂಬಲಿಸುವಲ್ಲಿ ಭಾಳಷ್ಟು ಜನ ಉತ್ಸಾಹದಿಂದ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ನಮ್ಮ ಈ ಪ್ರದೇಶದಲ್ಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಕೊನಾಜೆ ಪ್ರದೇಶದಲ್ಲಿ ಇವತ್ತು 60-65ರಷ್ಟು ಮತದಾನ ಈಗ 1 ಗಂಟೆಗೆ ಆಗಿದೆ. 90% ಮತದಾನ ಆಗುವ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಎಲ್ಲರೂ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರದ ಮತದಾನ ಇವತ್ತು ರಾಜ್ಯದ ವಿವಿಧ ಮೂಲೆಗಳಲ್ಲಿ ನಡೆಯುತ್ತಾ ಇದೆ. ಮುಡಿಪು ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ಮುಡಿಪು ಬ್ಲಾಕಿಗೆ ಸಂಬಂಧಪಟ್ಟ ಮತದಾರರನ್ನು ಸಂಪರ್ಕಿಸುವಂಥ ಜವಾಬ್ದಾರಿ ಕಾರ್ಯಕರ್ತರಾದ ನಮ್ಮ ಮೇಲೆ ಇದೆ ಅಂತಕ್ಕಂಥದ್ದನ್ನು ನಾವು ಒಪ್ಪಿಕೊಳ್ತಾ ಇದ್ದೇವೆ. ನಮಗೆ ವಿಶ್ವಾಸ ಇದೆ ಮತ್ತು ತೃಪ್ತಿ ಇದೆ. ನಾವು ನಮ್ಮ ಪ್ರದೇಶದ ಎಲ್ಲ ಪದವೀಧರರು ಹಾಗೂ ಶಿಕ್ಷಕರ ಮತದಾರರನ್ನು ಸಂಪರ್ಕಿಸಿ ನೇರವಾಗಿ ಹಾಗೂ ದೂರಧ್ವನಿಯ ಮುಖಾಂತರ ಅವರನ್ನು ಸಂಪರ್ಕಿಸಿ ಕಾಂಗ್ರೆಸ್ ಪಕ್ಷದ ಹಿನ್ನೆಲೆಯಲ್ಲಿ ಇರತಕ್ಕಂಥ ಅಭ್ಯರ್ಥಿಗಳನ್ನು ಚುನಾಯಿಸಬೇಕು ಎಂಬುದಾಗಿ ಭಿನ್ನವಿಯನ್ನು ಮಾಡಿದ್ದೇವೆ. ಅವರಿಂದ ತೃಪ್ತಿಕರವಾದಂಥ ಮತ್ತು ಆಶಾದಾಯಕವಾದಂಥ ಉತ್ತರ ನಮಗೆ ಲಭಿಸಿದೆ. ನಮಗೆ ವಿಶ್ವಾಸವಿದೆ. ಸರ್ಕಾರ, ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಜನತೆಗೆ ನೀಡಿ ಅದರ ಲಾಭವನ್ನು ಇವತ್ತು ಜನತೆ ಪಡೆಯುತ್ತಾರೆ ಎನ್ನುವುದನ್ನು ನಾಡಿನ ಜನ ತಿಳಿದುಕೊಂಡಿದ್ದಾರೆ. ಓರ್ವ ಪ್ರಬುದ್ಧ ಮತ್ತು ನಿಷ್ಠಾವಂತ ಹಾಗೂ ನಿಷ್ಕಳಂಕ ಮನೋಭಾವದ ಇಬ್ಬರು ಅಭ್ಯರ್ಥಿಗಳನ್ನು ಪಕ್ಷ ಕಣಕ್ಕಿಳಿಸಿದೆ. ಇದರಲ್ಲಿ ಎರಡು ಮಾತಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಗಳಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮದು. ಏನೇ ಇರಲಿ, ಉತ್ತಮವಾದಂಥ ಭವಿಷ್ಯಕ್ಕಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಲ್ಲಿ ಗೆಲ್ಲಲಿ ಎಂಬ ಆಶಯ ನಮ್ಮದು.
ಬಿಜೆಪಿದ ಮುಖಂಡರು ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಜಗದೀಶ್ ಆಳ್ವ ಕುವೆತ್ತಬೈಲ್, ಚಂದ್ರಶೇಖರ್ ಉಚ್ಚಿಲ್, ಯಶವಂತ್ ಅಮೀನ್, ರವಿಶಂಕರ್ ಸೋಮೇಶ್ವರ ತಂಗ್ಲನ ಅಭಿಪ್ರಾಯ ತೆರಿಪಾಯರು.
ಇದರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರ ಚುನಾವಣೆ ಇವತ್ತು ನಡೀತಾ ಇದೆ. ನಮ್ಮ ಜಿಲ್ಲೆ ಮತ್ತು ಎಲ್ಲ ಕಡೆಗಳು ಕೂಡ ಇವತ್ತು ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಕಂಡು ಬಂದಿದೆ. ಇವತ್ತು ಕೂಡ ಯಾರೆಲ್ಲ ಮತಯಾಚನೆಗೆ ನಾವು ಯಾರ ಹತ್ರ ಓಟ್ ಕೇಳಿದ್ದೇವೆ ಅವರು ಎಲ್ಲರೂ ಕೂಡ ಓಟ್ ಹಾಕಿ ಇವತ್ತು ಇಬ್ಬರನ್ನು ಕೂಡ ಭೋಜೇಗೌಡ ಮತ್ತು ಧನಂಜಯ ಸರ್ಜನ್ ಅತ್ಯಧಿಕ ಬಹುಮತದಲ್ಲಿ ಗೆಲ್ತಾರೆ ಎನ್ನುವಂಥದ್ದು ವಿಶ್ವಾಸ ಇದೆ. ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಈ ಒಂದು ಚುನಾವಣೆ ಇವತ್ತು ನರೇಂದ್ರ ಮೋದಿ ಇರ್ಬೋದು, ಇಲ್ಲಿಯ ಅಭಿವೃದ್ಧಿಯನ್ನು ಮೆಚ್ಚಿಕೊಂಡು ಭಾರತೀಯ ಜನತಾ ಪಾರ್ಟಿಯ ಏನು ಬೆಂಬಲಿತ ಅಭ್ಯರ್ಥಿಗಳಿಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಒಲವು ವ್ಯಕ್ತವಾಗಿರ್ತಕ್ಕಂಥದ್ದು ಭಾರಿ ಸಂತೋಷ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನೈಋತ್ಯ ಪದವೀಧರ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೆಯುತ್ತಿದೆ. ಈ ಭಾಗದ ಪದವೀಧರರು ಮತ್ತು ಶಿಕ್ಷಕರು ಅತಿ ಉಲ್ಲಾಸದಿಂದ ಚುನಾವಣೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಈಗಾಗಲೇ ಸರ್ಕಾರ ಕೂಡ ಆದೇಶವನ್ನು ನೀಡಿದೆ ಸಾಂದರ್ಭಿಕ ರಜೆಯ ಬಗ್ಗೆ. ಇನ್ನು ಕೆಲವು ಪ್ರೈವೇಟ್ ಶಾಲೆಗಳಲ್ಲಿ ಬರಬೇಕಿದ್ರೆ ತುಂಬ ಸಮಸ್ಯೆ ಆಗಿದೆ ಮತದಾರರಿಗೆ. ಅದರ ಬಗ್ಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ಆಲೋಚನೆಗಳನ್ನು ಮಾಡಬೇಕು. ಒಟ್ಟು ಪದವೀಧರರು ಮತ್ತು ಶಿಕ್ಷಕರು ಸೇರಿಕೊಂಡು ಇವತ್ತು ಆಗುವಂಥ ಚುನಾವಣೆ ಒಂದು ರಾಜ್ಯದಲ್ಲಿ ಒಂದು ಉತ್ತಮವಾದ ಬೆಳವಣಿಗೆ ಆಗಲಿಕ್ಕಿದೆ. ಈ ಬಾರಿ ವಿಶೇಷವಾಗಿ ನಮ್ಮ ಬೆಂಬಲಿತ ಅಭ್ಯರ್ಥಿಗಳಾದ ಶ್ರೀಯುತ ಪದವೀಧರ ಕ್ಷೇತ್ರದಲ್ಲಿ ಡಾಕ್ಟರ್ ಧನಂಜಯ್ ಸರ್ಜೆ ಹಾಗೂ ಶಿಕ್ಷಕರ ಕ್ಷೇತ್ರದಲ್ಲಿ NDA ಅಭ್ಯರ್ಥಿಯಾದ ಶ್ರೀಯುತ ಭೋಜೇಗೌಡರು ಅವರು ಅತ್ಯಂತ ಹೆಚ್ಚಿನ ಬಹುಮತದಿಂದ ವಿಜಯಶಾಲಿ ಆಗಲಿಕ್ಕಿದ್ದಾರೆ ಅನ್ನುವಂಥ ವಾತಾವರಣ ಈಗ ಸೃಷ್ಟಿಯಾಗಿದೆ. ಹಾಗಾಗಿ ಎಲ್ಲ ಇನ್ನೂ ಬರುವಂಥ ಮತದಾರರಲ್ಲಿ ವಿನಂತಿ, ಇನ್ನೂ ಬರುವಂಥ ಮತದಾರರು ಕೂಡ ಆದಷ್ಟು ಭಾರತೀಯ ಜನತಾ ಪಾರ್ಟಿ ಮತ್ತು NDA ಅಭ್ಯರ್ಥಿಗಳನ್ನು ಬೆಂಬಲಿಸಬೇಕಾಗಿ ವಿನಂತಿಯನ್ನು ಮಾಡ್ತಾರೆ.
ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಮ್ಮ ಈ ಕ್ಷೇತ್ರ ನಡೀತಾ ಇದೆ. ಪದವೀಧರರು ಹಾಗೂ ಶಿಕ್ಷಕರು ಹೆಚ್ಚಿನ ಉತ್ಸಾಹದಲ್ಲಿ ಮತದಾನ ಮಾಡುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ನಿಸ್ಸಂಶಯವಾಗಿ ನಮ್ಮ ಅಭ್ಯರ್ಥಿಯಾದಂತಹ ಡಾಕ್ಟರ್ ಧನಂಜಯ ಸರ್ಜಿ ಹಾಗೂ ನಮ್ಮ NDA ಕೂಟದ ಅಭ್ಯರ್ಥಿಯಾದಂತಹ ಭೋಜೇಗೌಡರು ಖಂಡಿತವಾಗಿಯೂ ಜಯಶಾಲಿ ಆಗ್ತಾರೆ ಅಂತ ವಿಶ್ವಾಸ ನಮಗಿದೆ. ಮುಂದಿನ ದಿನದಲ್ಲಿ ಜಯಶಾಲಿ ಆದ ನಂತರ ಯಾರ್ಯಾರು ಮತದಾರರಿದ್ದಾರೋ ಅವರ ಖಂಡಿತ ಅವರ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸವನ್ನು ನಮ್ಮ ಅಭ್ಯರ್ಥಿ ಖಂಡಿತ ಮಾಡ್ತಾರೆ. ಇನ್ನು ಬಾಕಿ ಉಳಿದ ಮತದಾರರು ಆದಷ್ಟು ಬೇಗ ಬಂದು ಈ ಮತದಾನ ಮಾಡಿ ನಮ್ಮ ಅಭ್ಯರ್ಥಿ ವಿಜಯಶಾಲಿ ಆಗುವಲ್ಲಿ ತಾವು ಕೂಡ ಸಹಕಾರ ನೀಡಬೇಕಾಗಿ ಈ ಮೂಲಕ ನಾನು ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ.
ಈಗಾಗಲೇ ಲೋಕಸಭೆ ಚುನಾವಣೆ ನಡೆದು ನಾಳೆ ಲೋಕಸಭೆ ಚುನಾವಣೆಯ ರಿಸಲ್ಟ್ ಬರುವುದರಲ್ಲಿದೆ. ಅದರ ಮಧ್ಯದಲ್ಲೇ ನಮಗೆ ನೈಋತ್ಯ ಪದವೀಧರ ಕ್ಷೇತ್ರದ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ ಚುನಾವಣೆ ಬಂದಿದೆ. ಈ ಚುನಾವಣೆಯನ್ನು ನಾವು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸವಾಲಾಗಿ ತೆಗೆದುಕೊಂಡು ನಮ್ಮ ಎಲ್ಲ ಕಾರ್ಯಕರ್ತರು ರಾತ್ರಿ ಹಗಲು ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾದ ಶಿಕ್ಷಕರ ಪದವೀಧರ ಕ್ಷೇತ್ರದ ಡಾಕ್ಟರ್ ಧನಂಜಯ ಸರ್ಜಿ ಹಾಗೆ ನಮ್ಮ ಮೈತ್ರಿ ಅಭ್ಯರ್ಥಿಯಾದಂಥ ಜನತಾದಳದ ಡಾಕ್ಟರ್ ಭೋಜೇಗೌಡರ ಪರವಾಗಿ ಎಲ್ಲ ಮತದಾರರಲ್ಲಿ ನಾವು ರಾತ್ರಿ ಹಗಲು ಮತವನ್ನು ಯಾಚಿಸಿ ಒಳ್ಳೆಯ ಮತವನ್ನು ಒಳ್ಳೆಯ ಲೀಡನ್ನು ಈ ಕ್ಷೇತ್ರದಲ್ಲಿ ಕೊಡುವ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ.
ನಮ್ಮ ಶಿಕ್ಷಕರ ಕ್ಷೇತ್ರದ ಮತ್ತು ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ತಿನ ಚುನಾವಣೆ ನಡೀತಾ ಇದೆ. ನಮ್ಮ ವಿಶೇಷವಾಗಿ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ 1720 ಪದವೀಧರರು, 682 ಶಿಕ್ಷಕರ ಮತ ನಮ್ಮ ಮತದಾರರ ಪಟ್ಟಿಯಲ್ಲಿದೆ. ಎಷ್ಟು ಮತದಾರರು ಇವತ್ತು ಮತವನ್ನು ಚಲಾಯಿಸುವಂಥ ಪ್ರಕ್ರಿಯೆ ಇಲ್ಲಿ ನಡೆಯುತ್ತಾ ಇದೆ. ಬಹಳ ವ್ಯವಸ್ಥಿತವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ನಮ್ಮ ಕೊನಾಜೆಯ ವಿಶ್ವಮಂಗಲ ಮತ್ತು ಬಬ್ಬುಕಟ್ಟೆ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಮತದಾನ ಕೇಂದ್ರಗಳಿದೆ. ಬಹಳ ಅತ್ಯಂತ ಚುರುಕಿನಿಂದ ಶಿಕ್ಷಕರು ಮತ್ತು ಪದವೀಧರರು ಮತದಾನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ನಮ್ಮ ಬಹಳ ವಿಶ್ವಾಸದಿಂದ ನಾವು ಹೇಳಬೇಕಾದ ವಿಚಾರ ಏನು ಅಂತ ಹೇಳಿದರೆ, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ಮತ್ತು ಶಿಕ್ಷಕರ ಕ್ಷೇತ್ರದ ನಮ್ಮ ಅಭ್ಯರ್ಥಿ ಎಸ್ ಎಲ್ ಭೋಜೇಗೌಡರು, ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯು ಕೂಡ, ಇಬ್ಬರು ಕೂಡ ಬಹಳ ಪರಿಣತರು. ಎಸ್ ಎಲ್ ಭೋಜೇಗೌಡರು ಬಹಳಷ್ಟು ಎರಡು ಅವಧಿಗೆ ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾಯಿತರಾದವರು, ಒಳ್ಳೆ ಅನುಭವಸ್ಥರು. ಎಲ್ಲ ಟೀಚರ್ಸು ಕೂಡ ಇವತ್ತು ಎಸ್ ಎಲ್ ಭೋಜೇಗೌಡರನ್ನು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಎಂಬುದನ್ನು ಮನಗಂಡು ಈ ಬಾರಿ ಅವರಿಗೆ ಹೆಚ್ಚಿನ ಮತಗಳನ್ನು ಹಾಕುವ ತೀರ್ಮಾನದ ನಮಗೆ ಕಂಡು ಬರ್ತಿದೆ. ಅದರ ಜೊತೆಗೆ ನಮ್ಮ ಪದವೀಧರ ಕ್ಷೇತ್ರದ ಡಾಕ್ಟರ್ ಧನಂಜಯ ಸರ್ಜಿಯವರು ಕೂಡ ಅದೇ ರೀತಿ ಶಿವಮೊಗ್ಗದಲ್ಲಿ ಬಹಳಷ್ಟು ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಮಾಜಿಕವಾಗಿ ಬಹಳ ಕೆಲಸವನ್ನು ಮಾಡಿ ನಮ್ಮ ಸಂಘಟನೆಯೊಂದಿಗೆ ಅತ್ಯಂತ ನಿಕಟ ಸಹವರ್ತಿಯಾಗಿದ್ದುಕೊಂಡು ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದವರು. ಇವತ್ತು ನಮ್ಮ ಪಕ್ಷದ ವತಿಯಿಂದ ಅವರನ್ನು ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ಅವರು ಚುನಾವಣಾ ಕಣದಲ್ಲಿದ್ದಾರೆ. ನಾವೆಲ್ಲರೂ ಕೂಡ ಕಾರ್ಯಕರ್ತರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಮಂಡಲದ ಅಧ್ಯಕ್ಷರು, ನಮ್ಮೆಲ್ಲ ಪ್ರಮುಖ ನಾಯಕರು ಸೇರಿ ಅತ್ಯಂತ ಕ್ರಿಯಾಶೀಲರಾಗಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಈ ಒಂದು ಮತದಾನ ಬೂತಲ್ಲಿ ಕೂತು ಕೆಲಸವನ್ನು ಮಾಡತಕ್ಕಂಥದ್ದನ್ನು ಕೂಡ, ಮತಗಟ್ಟೆಯಲ್ಲಿ ಕೆಲಸವನ್ನು ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ನಮಗೆಲ್ಲರಿಗೂ ಕೂಡ ಬಹಳ ವಿಶ್ವಾಸವಿದೆ. ನಮ್ಮ ಎರಡೂ ಅಭ್ಯರ್ಥಿಗಳು ಕೂಡ ಅತಿ ಹೆಚ್ಚಿನ ಮತಗಳಿಂದ ಅಂತರದಿಂದ ನಾಡಿದ್ದು ಗೆದ್ದು ಬರ್ತಾರೆ. ಅದರ ಜೊತೆ ಜೊತೆಗೆ ನಾಳೆ ನಮ್ಮ ಲೋಕಸಭೆ ಮೊನ್ನೆ ಏನು ಲೋಕಸಭೆ ಚುನಾವಣೆ ನಡೆದಿದೆ, ಅದರ ಫಲಿತಾಂಶವೂ ಕೂಡ ನಾಳೆ ಬರಲಿಕ್ಕಿದೆ. ಎರಡೂ ಫಲಿತಾಂಶಗಳು ಕೂಡ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಖಂಡಿತವಾಗಿ ಇದೆ ಅಂತೇಳಿ ಈಗಾಗಲೇ ಮಾಧ್ಯಮದಲ್ಲಿ ನಾವು ಕೇಳಿದ್ದೇವೆ. ಈ ಬಾರಿ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗುವಂಥದ್ದನ್ನು ಕೂಡ ಎಲ್ಲ ಸಮೀಕ್ಷೆಗಳು ಕೂಡ ಬಹಳ ಸ್ಪಷ್ಟವಾಗಿ ತೋರಿಸಿದೆ. ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಈ ಫಲಿತಾಂಶಕ್ಕೆ ನಾವು ಕಾಯ್ತಾ ಇದ್ದೇವೆ. ನಾಳೆಯ ನಮ್ಮ ಲೋಕಸಭೆ ಚುನಾವಣೆ ಫಲಿತಾಂಶ ಮತ್ತು ನಾಡ್ದು 6ನೇ ತಾರೀಕಿಗೆ ನಡೆಯತಕ್ಕಂಥ ನಮ್ಮ ಇವತ್ತು ನಡೆಯುವಂಥ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕ ಕ್ಷೇತ್ರ ಚುನಾವಣೆಯಲ್ಲಿ ನಮ್ಮೆಲ್ಲ ಅಭ್ಯರ್ಥಿಗಳು ಕೂಡ ಅತ್ಯಂತ ಹೆಚ್ಚು ಬಹುಮತದಿಂದ ವಿಜಯ ಆಗ್ತಾರೆ ಎಂಬುದು ನಮ್ಮ ದೃಢ ವಿಶ್ವಾಸ.
ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ರೆನ ಪರವಾದ ಗಿರಿಧರ್ ಪನ್ಪಿನಾರು ಪಾತಿರೊಂದು ತಂಕ್ಲನ ಗೆಲ್ಮೆದ ಬಗೆಟ್ ವಿಶ್ವಾಸನ್ ವ್ಯಕ್ತಪಡಿಸಾಯರು.
ಚುನಾವಣೆ 2024 ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ರಘುಪತಿ ಭಟ್ ಅವರು ನಿಂತಿದ್ದಾರೆ. ಅವರು ಹಿಂದೆ ಒಳ್ಳೆ ಒಳ್ಳೆಯ ವ್ಯಕ್ತಿತ್ವದವರಾದ ಕಾರಣ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಕ್ಷೇತ್ರದಲ್ಲಿ. ಕಾರಣ ಅವರು ಈ ಸಾರಿ ಖಂಡಿತ ಬರ್ತಾರೆಂಬ ನಮಗೆ ವಿಶ್ವಾಸ ಇದೆ.